ಮನೆಯಲ್ಲಿ ಇಲಿ ಕಾಟ ಇದೆಯೇ? ಹಾಗಾದರೆ ಈ ವಿಡಿಯೋವನ್ನು ತಪ್ಪದೆ ನೋಡಿ, ಲೈಕ್ ಮಾಡಿ. ನಿಮ್ಮ ಮನೆಯ ಇಲಿ ಹೋಗ್ತದೆ. ಲೈಕ್ ಮಾಡಿದರೆ ಇಲಿ ಹೋಗಲ್ಲ. ನಾನು ಹೇಳೋ ವಿಷಯವನ್ನು ನೀವು ತಿಳಿದುಕೊಂಡು ಅದನ್ನು ಮಾಡಿದರೆ ಮಾತ್ರ ಇಲಿ ಹೋಗುತ್ತೆ. ಓಕೆ, ಎಲ್ರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇಲಿಗಳ ಕಾಟದಿಂದ ಮನೆಯಲ್ಲಿ ಏನನ್ನು ಇಡಲು ಸಾಧ್ಯವಾಗುತ್ತಿಲ್ಲವೇ? ಹಾಗಾದರೆ ಎಚ್ಚರದಿಂದಿರಿ. ಇಲ್ಲಿ ಇಲಿಗಳನ್ನು ನೋಡಿದಾಗ ಹೆಚ್ಚು ಭಯವಾಗದಿದ್ದರೂ ಅವುಗಳ ಅಪಾಯಕಾರಿ. ಇಲಿಗಳಿಂದ ಹರಡುವ ರೋಗಗಳು ಅಷ್ಟು ಸಣ್ಣವಲ್ಲ, ಸರಿಯಾಗಿ ನಿಭಾಯಿಸದಿದ್ದರೆ ತೊಂದರೆಯಾಗಬಹುದು. ಮನೆಯಲ್ಲಿ ಇಲಿಗಳ ಕಾಟ ಇದ್ದರೆ ಏನನ್ನು ಇಡಲು ಸಾಧ್ಯವಿಲ್ಲ. ಇಲಿಗಳಿಂದ ಹರಡುವ ರೋಗಗಳ ಬಗ್ಗೆಯೂ ಎಚ್ಚರವಿರಬೇಕು. ಇಲಿಗಳ ಕಾಟ ಕಡಿಮೆ ಮಾಡಲು ಕೆಲವು ಸಲಹೆಗಳು ಇಲ್ಲಿವೆ. ಈರುಳ್ಳಿಯ ಘಾಟು ವಾಸನೆ ಇಲಿಗಳಿಗೆ ಇಷ್ಟವಾಗುವುದಿಲ್ಲ. ಇಲಿಗಳು ಇರುವ ಜಾಗದಲ್ಲಿ ಹೆಚ್ಚಿದ್ದ ಈರುಳ್ಳಿ ಅಥವಾ ಸಿಪ್ಪೆಯನ್ನು ಇಡಬಹುದು. ಲವಂಗದ ವಾಸನೆಯು ಇಲಿಗಳಿಗೆ ಇಷ್ಟವಿಲ್ಲ. ಲವಂಗವನ್ನು ಹಾಗಾದರೆ ಅಥವಾ ಲವಂಗದ ಎಣ್ಣೆಯನ್ನು ಹತ್ತಿಯಲ್ಲಿ ಅದ್ದಿ ಇಲಿ ಇಲಿಗಳು ಬರುವ ಜಾಗದಲ್ಲಿ ಇಡಬಹುದು. ಇಲಿಗಳು ಲವಂಗದ ಎಣ್ಣೆ ಹತ್ತಿ ಇಡಬಹುದು. ಇಲಿಗಳು ಓಡಿಸಲು ಬೇಕಿಂಗ್ ಸೋಡಾವನ್ನು ಬಳಸಬಹುದು. ಇಲಿಗಳು ಬರುವ ಜಾಗದಲ್ಲಿ ಬೇಕಿಂಗ್ ಸೋಡಾವನ್ನು ಚೆಲ್ಲಿದರೆ ಸಾಕು. ಕಾಳು ಮೆಣಸಿನ ಘಾಟು ವಾಸನೆ ಇಲಿಗಳಿಗೆ ತೊಂದರೆ ಕೊಡುತ್ತದೆ. ಆದ್ದರಿಂದ ಇಲಿಗಳು ಬರುವ ಜಾಗದಲ್ಲಿ ಕರಿಮೆಣಸು ಪುಡಿಯನ್ನು ಚೆಲ್ಲುವುದು ಒಳ್ಳೆಯದು. ಇಷ್ಟೆಲ್ಲ ಮಾಡಿದರೆ ಇಲಿಗಳು ಹೋಗ್ಬಹುದು ಅಂತ ಅಂದುಕೊಂಡಿದ್ದೇನೆ. ನಿಮ್ಮ ಇಷ್ಟು ಕೂಡ ಮಾಡಿ ಹೋಗಲಿಲ್ಲ ಅಂತ ಹೇಳಿದರೆ ಅದು ಇಲಿಯಲ್ಲ dash. Okay guys, thank you.